ನೋಡ್ ನೋಡ್ ನೋಡು ಆ ಲೋಟದಲ್ಲಿ ಹೋಗ್ಬೇಕು ಹೋಗಿಲ್ವಲ್ಲ ಎಂತ ಪಾತ್ರೆ ತೊಳಿತಿಯ ನೀನು ಅದ್ ಎತ್ಕೊಂಡ್ ಅಷ್ಟು ಎತ್ಕೊಂಡ್ ಹುಚ್ಚು ಮಾಡ್ತೀ இல்லாத ஒன் தர்த்தர காணசதி ஆஹ் ஏன் தியோ ஏனோ நடுவே நீல்சே மால்ல கணே ஆஹ் நானும் நோடத்தினி சுமார் திசு கச ஒடியா அங்கங்கே இருத்தே கச அங்கங்கே முடஸ்க்கண்ட் ஹோத்தியா மதியா மத மாபே ஆகல தூடோடி எந்தீனி ಒಂದ್ ಕಡೆ ಧೂಳ್ ಹಂಗೆ ಇರುತ್ತೆ ಒಂದ್ ಕಡೆ ಧೂಳ್ ಅಡಿತಿಯಾ ಒಂದ್ ಕಡೆ ಬಿಟ್ಟು ಹೋಗ್ತೀಯ ಈ ನಡುವೆ ನೀನ್ ಮಾಡ್ತಾರ ಕೆಲ್ಸ ಸರಿ ಇಲ್ಲ ಕಣೆ ಸ್ವಲ್ಪ ನೀಟಾಗಿ ಕೆಲ್ಸ ಮಾಡ್ ಕಲ್ತ ಆ ಪಕ್ಕದಲ್ಲಿ ಬರ್ತಾಳೆ ಆ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಎಷ್ಟ್ ಚೆನ್ನಾಗ್ ಕೆಲ್ಸ ಮಾಡ್ಕೊಂಡ್ ಹೋಗ್ತಾಳೆ ಗೊತ್ತಾ ಒಂದ್ ಚೂರ್ ಎಳ್ಸ್ಕೊಳಲ್ಲ ನಿನ್ ಹೇಳ್ತಾನೆ ಇರ್ಬೇಕು ನಾನು ಕುಂದ್ಕೊಂಡ್ ಕುಂತ್ಕೊಂಡ್ ಕುಂದ್ಕೊಂಡ್ ಹೇಳ್ತಾನೆ ಇರ್ಬೇಕು ನಾನು ಆ ಹಂಗೇನಿಲ್ಲ ಇಲ್ಲ ಎಲ್ಲಾ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದೀನಲ್ಲ ಹ್ಮ್ ಏನ್ ಮಾಡ್ತೀನಿ ಏನೋ ದೇವರಿಗೆ ಗೊತ್ತು ಹಂಗಲ್ಲ ಕಣೆ ನಿಂಗೆ ಸಂಬಳ ನಾನು ಜಾಸ್ತಿ ಕೊಡ್ತಿದ್ದೀನಿ ಆತ್ಮೀಯ ಅದೇ ಸ್ವಲ್ಪ ಸಂಬಳ ಕಟ್ ಮಾಡ್ಕೊಟ್ರೆ ಸರಿ ಹೋಗುತ್ತೆ ಹ ಈ ಕೊಡೋ ಕಾಸಿಗೆ ನಾನು ಮಾಡೋ ಕೆಲಸನೇ ಜಾಸ್ತಿ ಅದರ ಥರ ಬೇರೆ ಮಾಡ್ಬೇಕಂತ ನಾನು ಆಳ್ ತರ ವಾರಂಗಡ್ಲೆ ರಜಾ ಹಾಕ್ಬೇಕಿತ್ತು ಅಯ್ಯೋ ಹಂಗೆಲ್ಲ ಮಾಡಬೇಡಿ ಅಮ್ಮವ್ರೆ ಇವಾಗ ಕೊಡ್ತಿರೋ ಸಂಬಳನೇ ಕಡಿಮೆ ನಿಮ್ಗೆ ಗೊತ್ತಾ ಒಂದಿನ ರಜಾ ಹಾಕ್ತಾನೆ ಕೆಲ್ಸಕ್ಕೆ ಬರ್ತೀನಿ ಆ ಪಕ್ಕದ ಬಿಲ್ಡಿಂಗ್ ಕೆಲ್ಸಕ್ ಬರಲ್ಲ ಏ ಏನು ಇಲ್ಲ ಕಣೆ ಇವ್ ಕೆಲ್ಸ ಮಾಡ್ತಿದ್ಲು ಅಲ್ ಕೂತ್ಕೊಂಡಿದಿ ಏನ್ ಒಂದ್ ಕೆಲ್ಸಾನು ಸರಿ ಮಾಡಲ್ಲ ಕಣೆ ನಮ್ಮನೇ ನಮ್ಮನಿಗೆ ಬರ್ತಾಳಲ್ಲ ಅವಳು ನಿಮ್ಮನೇಲಿ ಮಾಡ್ತಾಳಲ್ಲ ಬಂದು ರಂಗ್ ಕೆಲ್ಸ ಮಾಡಲ್ಲ ಕಣೆ ಇವಳು

ಇವಾಗ ನೋಡಿದ್ರೆ ಆಯ್ತು ತಿಂಗಳಾಯ್ತು ಗಣಿ ಇಲ್ಲ ತಾಯಿ ತಿಂಗಳೇ ಇಸ್ಕೊಂಡ್ ಹೋಗೋಳೆ ಅಡ್ವಾನ್ಸ್ ಬೇಕು ಕೊಡಕೂ ತಿನ್ ಕಣಕ ಒಂದು ವಾರ್ಡ್ಲಿ ಅಂತ ಹೇಳು ಹೋದಳು ಫೋನ್ ಮಾಡ್ತಾವಳೆ ನಾನ್ ಬರಲಾ ಕಣಕ್ಕ ಊರಲ್ಲೇ ಇರ್ತೀವಿ ನಾವ್ ಇನ್ಮೇಲೆ ಬರೋದೇ ಇಲ್ಲ ಬೆಂಗಳೂರಿಗೆ ಅಂತ ನೋಡೋಳ ಕಥೆನ ಅದೇ ತಾನೆ ನಿಮ್ ಮನೆಗ್ ಬರ್ತಾರಲ್ಲ ಕೆಗಳು আমি অঞ্চল ফ্রী নামে সরি কালে নান আমে ফোন অয়োজকে গত করতে অপতর ইন্দ হি নান আপনি ನೋಡ್ತೀನಿ ಕಣೇ ರಂಗಮ್ಮ ನನ್ ಮಗ ಬರ್ಲಿ ಆಫೀಸಿಗೆ ಹೋಗಿದ್ದಾನೆ ಅವ್ನು ಕೇಳ್ಕೊಂಡು ಹತ್ರ ಮಾತಾಡ್ಕೊಂಡು ನಾನು ನಿನ್ನಿಗೆ ಹೇಳ್ತೀನಿ ನಾನು ಪರ್ಪಿಸ ಬೇರೆ ಆನ್ ಮಾಡಿದ್ದೀನಿ